ನೋಡೋಣ, ಹತ್ತಿ ಒಡೆದು ಕೆಳಗೆ ಬೀಳಕತ್ತದ. ಮಳೆ ವರ್ಕ್ ಕೊಡವಲ್ದು ಬಿಡಿಸ್ಬೇಕಂದ್ರೆ. ನೋಡ್ರಿ, ಈಗ ನಿನ್ನೆ ಸ್ವಲ್ಪ ಬಿಡಿಸೀವಿ, ರಾತ್ರಿ ಮತ್ತೆ ಬಂದ್ಬಿಟ್ಟದ ಮಳೆ. ಹಾಕ್ಲ ಹಾಕ್ಯದ ರಾತ್ರಿ. ಎಲ್ಲ ಹತ್ತಿ ನೋಡ್ರಿ ಹೆಂಗಾಗ್ಯದ, ಎಲ್ಲ ಸೋರಿಟ್ಟು ಬಿಟ್ಟದ ಅಲ್ಲಿದಲ್ಲಿ. ಹೊಡೆದೆಲ್ಲ ಕೆಳಗೆ ಬೀಳಕತ್ತದ. ಏನು ಮಾಡ್ಬೇಕಂತ ತಿಳಿಲಾರ್ದಂಗೆ ಆಗ್ಯದ ಅಣ್ಣ. ನೋಡೋಣ, ಹಿಂಗಾಗ್ಯದ ರೈತರ ಪರಿಸ್ಥಿತಿ. ಕೈ ಬಂತು ಬಾಯಿಗೆ ಬರಂದಿಲ್ಲ ಅಂಬಂಗೆ ಪರಿಸ್ಥಿತಿ ಆಗ್ಯದ ನೋಡ್ರಿ. ಹಿಂಗೆ ಎಲ್ಲಿ ನೀರು ನಮ್ಮನ ಎಲ್ಲ ಹತ್ತಿಗೆಲ್ಲ ಹತ್ತಿಗೆಲ್ಲ ಬರೀ ನೀರೇ ನೋಡೋಣ. ಇಲ್ಲಿ ನೋಡ್ರಿ, ನೀರು ಕಾಣ್ತಾವನಿಲ್ಲ ನೀರು. ಇಲ್ಲಿ ಕಾಣುತ್ತ ನೋಡ್ರಿ. ರಾತ್ರಿ ಮತ್ತೆ ಬಂದದ ನಮ್ಮ. ಏನು ಮಾಡ್ಬೇಕೇನು, ನಮ್ಮನ್ನ ಸಾಕಾಗ್ಯದ. ಸ್ವಲ್ಪ ಹೊರ್ಪು ಕೊಟ್ರೆ ರೈತರನ್ನ ಇಟ್ಟು ಬಿಡಿಸ್ಕೊಂಡು ಪಾರು ಆತಾರಂದ್ರೆ ಪಾರಾಗ ಕೊಡವಲ್ದೇವು ನಾವು. ಅದು ಏನು ಮಾಡ್ತದೇನು, ಯಾರ ಕೈಯಾಗ ಅದಣ್ಣ. ಹಿಂಗೆ ಆದ್ ನೋಡ್ರಿ, ಕೈಗೆ ಬಂತು ಬಾಯಿಗೆ ಬಂದಿಲ್ಲ ನಮ್ಮ ಪರಿಸ್ಥಿತಿಗೆ ರೈತರು ಬದುಕಾದ್ ನೋಡ್ರಿ. ನೋಡೋಣ, ಇಷ್ಟ ಆದ್ರೆ ಒಂದು ಲೈಕ್, ಸಬ್ಸ್ಕ್ರೈಬರ್ ಮಾಡೋಣ, ಕಾಮೆಂಟ್ ಮಾಡಿರಿ ಹೆಂಗಾಯ್ತು ವೀಡಿಯೋ, ಹೆಂಗೆ ಇಷ್ಟ ಅಂತ. ಸರಣ, ಸಿಗೋಣ ಮತ್ತೆ ನೆಕ್ಸ್ಟ್ ವೀಡಿಯೋದಾಗ.